Hi, hello, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಸಾಂಪ್ರದಾಯಿಕ ಸಿಹಿ ತಿನಿಸು ಹಯಗ್ರೀವನ ತಗೊಂಡ್ ಬಂದಿದ್ದೀನಿ. ಪರ್ಫೆಕ್ಟ್ ಮೆಜರ್ಮೆಂಟ್ ಅಲ್ಲಿ ಟೇಸ್ಟಿಯಾಗಿ ಹಯಗ್ರೀವನ ಯಾವ ತರ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಇದಕ್ಕೆ ನಾನು 1 ಕಪ್ಪಷ್ಟು ಕಡಲೆಬೇಳೆನ ಒಂದು 3 ಅವರ್ಸ್ ಮುಂಚೆನೆ ಚೆನ್ನಾಗಿ ತೊಳ್ಕೊಂಡು ನೆನ್ಸಿಟ್ಕೊಂಡಿದ್ದೀನಿ. ಕಡಲೆಬೇಳೆ ಚೆನ್ನಾಗಿ ನೆಂದಿದೆ. ಇವಾಗ ನಾನು ಕುಕ್ಕರ್ಗೆ ಹಾಕೊಂಡು ಒಂದು 5 ವಿಷಲ್ ಕೂಗಿಸ್ಕೊಂಡು ಬರ್ತೀನಿ. ಇದಕ್ಕೆ ನಾನು ಕರೆಕ್ಟಾಗಿ 2 ಕಪ್ ಅಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಹಾಗೆ 1 ಸ್ಪೂನ್ ಅಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. 1 ಕಪ್ ಕಡಲೆಬೇಳೆ ಅಳತೆಗೆ 2 ಕಪ್ ಅಷ್ಟು ನೀರು ಕರೆಕ್ಟಾಗಿ ಸಾಕಾಗತ್ತೆ. ಒಂದ್ ಚಿಟಿಕೆ ಅರಿಶಿನ ಉದುರಿಸ್ಕೊಂಡು ಇದನ್ನ 5 ವಿಷಲ್ ಕೂಗಿಸ್ಕೊಂಡ್ ಬರೋಣ. ಈಗ ಕರೆಕ್ಟಾಗಿ 5 ವಿಷಲ್ ಕೂಗಿದೆ. ಕಡಲೆಬೇಳೆ ತುಂಬಾನೇ ಸ್ಮೂತ್ ಆಗಿ ಬೆಂದಿದೆ. ಅಕಸ್ಮಾತ್ ಬೆಂದಿಲ್ಲ ಅಂತ ಅನ್ಸಿದ್ರೆ ಇನ್ನೊಂದ್ 2 ವಿಷಲ್ ಕೂಗಿಸ್ಕೊಳ್ಳಿ. ಇವಾಗ ನೀರ್ ಬಸ್ದ್ಬಿಟ್ಟು ಕಡಲೆಬೇಳೆ ಮಾತ್ರ ನಾವು ಒಂದ್ ಪ್ಯಾನ್ಗೆ ಹಾಕೊಳ್ತಾ ಇದೀವಿ. 1 ಕಪ್ ಕಡಲೆಬೇಳೆ ಅಳತೆಗೆ 1.5 ಕಪ್ ಅಷ್ಟು ಬೆಲ್ಲನ ಹಾಕೊಳ್ತಾ ಇದೀವಿ. ಬೆಲ್ಲ 1.5 ಕಪ್ಪೆ ಹಾಕೊಳ್ಳಿ, ಯಾಕೆಂದ್ರೆ ಹಯಗ್ರೀವಕ್ಕೆ ಯಾವಾಗ್ಲೂ ಸಿಹಿ ಸ್ವಲ್ಪ ಮುಂದೆನೆ ಇರುತ್ತೆ. ಇದನ್ನ ಇವಾಗ ಒಂದ್ಸತಿ ನೀಟಾಗಿ ಕೂಡಿಸ್ಕೊಂಡು ಬೆಲ್ಲನ ಕರ್ಗಿಸ್ಕೊಳ್ಳೋಣ. ಸುಮಾರಾಗಿ ಒಂದ್ 10 ನಿಮಿಷದ ತನಕನಾದ್ರೂ ಇದನ್ನ ಚೆನ್ನಾಗಿ ಕೆದಕ್ತಾನೆ ಇರ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ಇದು ಬೆಲ್ಲದ ನೀರ್ ಬಿಟ್ಕೊಂಡಿದ್ದಾದ್ಮೇಲೆ ಅದು ಮತ್ತೆ ಇಂಗ್ಬೇಕು. ಹಾಗಾಗಿ ಒಂದ್ 10 ನಿಮಿಷದ ತನಕನಾದ್ರೂ ಇದನ್ನ ಕುಡಿಸ್ಕೊಳ್ತಾನೆ ಇರ್ಬೇಕು. ಅಷ್ಟರಲ್ಲಿ ನಾನು ಒಂದ್ 3/4 ಕಪ್ ಅಷ್ಟು ಕೊಬ್ಬರಿ ತುರಿನ ತುರಿದಿಟ್ಕೊಂಡಿದ್ದೀನಿ. ಇದನ್ನ ಹಾಗೆ ಡ್ರೈ ಆಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಬೆಚ್ಚಗಾಗ್ತಿದೆ ಅನ್ನೋ ಅಷ್ಟರಲ್ಲೇ ಇದಕ್ಕೆ ಒಂದ್ 2 ಸ್ಪೂನ್ ಅಷ್ಟು ಗಸಗಸೆನ ಹಾಕೊಳ್ತಾ ಇದ್ದೀನಿ. ಗಸಗಸೆ ಹಾಕಿದ್ದಾದ್ಮೇಲೆ ಎರಡನ್ನೂ ಸೇರಿ ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ತೀರಾ ಕೆಂಪಗಾಗೋಷ್ಟಿಲ್ಲ, ಹಾಗೆ ಫ್ರೈ ಮಾಡ್ಕೊಂಡ್ರೆ ಸಾಕಾಗತ್ತೆ. ಆಲ್ಮೋಸ್ಟ್ ಇವಾಗ ಹಯಗ್ರೀವ ಆಗಕ್ ಬಂದಿದೆ, ನೀರೆಲ್ಲ ಕಡಿಮೆ ಆಗಿದೆ, ಬೆಲ್ಲದ ನೀರೆಲ್ಲ. ಈಗ ಇದಕ್ಕೆ ನಾವು ಹುರಿದಿಟ್ಕೊಂಡಿರೋಂಥ ಕೊಬ್ಬರಿ ಹಾಗೆ ಗಸಗಸೆನ ಹಾಕೊಂಡು ನೀಟಾಗಿ ಕೂಡಿಸ್ಕೊಳ್ಳೋಣ. ಈಗ ಇನ್ನೂ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ ಇದು. ಅಷ್ಟರಲ್ಲಿ ನಾನು ತುಪ್ಪದ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಒಂದ್ 3 ಸ್ಪೂನಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ಹಾಗೆ ತುಪ್ಪ ಕರಗಿದ್ದಾದ್ಮೇಲೆ ಇದಕ್ಕೆ ಒಂದ್ 10ರಿಂದ 12 ಗೋಡಂಬಿ ಹಾಕೊಳ್ತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ಅಷ್ಟ್ರಲ್ಲೇನೆ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡಿ. ಆಫ್ ಮಾಡ್ಕೊಂಡಿದ್ದಾದ್ಮೇಲೆ ನಾವು ದ್ರಾಕ್ಷಿನ ಹಾಕೊಳ್ಬೇಕಾಗತ್ತೆ, ಇಲ್ಲಾಂದ್ರೆ ದ್ರಾಕ್ಷಿ ಬೇಗನೆ ಸೀದ್ಬಿಡತ್ತೆ. ತುಪ್ಪ ಬೇಕು ಅನ್ನೋರು ಬೇಕಾದ್ರೆ ಇನ್ನೂ ಒಂದೆರಡು ಸ್ಪೂನ್ ಹಾಕೊಳ್ಬೋದು. ಇವಾಗ ಇದೆರಡನ್ನೂ ನೀಟಾಗಿ ಹುರಿದಿದ್ದಾಗಿದೆ. ಅಷ್ಟರಲ್ಲಿ ನಾನು 1 ಸ್ಪೂನ್ ಅಷ್ಟು ಏಲಕ್ಕಿ ಪುಡಿನ ಹಾಕೊಂಡು ಕೂಡಿಸ್ಕೊಂಡಿದ್ದೀನಿ. ಹಾಗೇನೆ ಈಗ ಹುರಿದಿಟ್ಕೊಂಡಿರೋಂಥ ದ್ರಾಕ್ಷಿ ಮತ್ತೆ ಗೋಡಂಬಿ ಕೂಡ ಹಾಕೊಂಡು ನೀಟಾಗಿ ಒಂದ್ಸತಿ ಕಲಸ್ಕೊಳ್ಳೋಣ. ನಾವು ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಮೂರುನುವೆ ಗ್ಯಾಸ್ ಸ್ಟವ್ ಆಫ್ ಮಾಡಿದ್ದಾದ್ಮೇಲೆನೆ ಹಾಕೊಳ್ಬೇಕು. ನೋಡಿ, ಪರ್ಫೆಕ್ಟ್ ಆಗಿ ಬಂದಿದೆ. ಕಡಲೆಬೇಳೆ ಒಂದು ಕರೆಕ್ಟಾಗಿ ಬೇಯಿಸ್ಕೊಂಡ್ಬಿಡ್ತು ಅಂದ್ರೆ ನೆಕ್ಸ್ಟ್ ಪ್ರೊಸೀಜರ್ ಎಲ್ಲ ತುಂಬಾನೇ ಸಿಂಪಲ್ ಆಗಿದೆ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇದಕ್ಕೆ ಕೇಸರಿಂದ ಡೆಕೋರೇಟ್ ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲರೂ ಒಂದ್ಸತಿ ಖಂಡಿತ ಟ್ರೈ ಮಾಡಿ. Thank you.